ಹಾಯ್ ಫ್ರೆಂಡ್ಸ್, ನಾವು ತೋಟಕ್ಕೆ ಬಂದಿದ್ದೇವೆ. ಆ, ಇಲ್ಲಿ ಹಣ್ಣೆಲ್ಲ ಇರ್ತದೆ, ಅದನ್ನೆಲ್ಲ ತೆಗಿಲಿಕ್ಕೆ ಬರುದು, ತಿನ್ಲಿಕ್ಕೆ ಬಂದದ್ದು ನಾವು. ಅದಕ್ಕೆ ನಿಮ್ಮ ನಿಮಗೆಲ್ಲ ತೋರಿಸ್ತೀವಿ ಎಂತೆಲ್ಲ ಉಂಟಂತ. ಬನ್ನಿ ನೋಡಿ, ಇಲ್ಲೊಂದು ಸಂಕ ಉಂಟು. ಅದು ಇದ ಇದನ್ನ ನಮ್ಮ ಸಂಕ ದಾಂಟ್ಲಿಕ್ಕೆ ಮಾಡಿದ್ದು ಮರದಲ್ಲಿ. ಇದು ಅಡಿಕೆ ಮರದ್ದು ಮರ. ಈಗ ನೋಡಿ, ಅಣ್ಣ ನಿಂತಿದ್ದಾನೆ. ಬನ್ನಿ, ಇದು ಅಡಿಕೆ ಮರದ ಸಿಂಗಾರ. ಮತ್ತೆ ಇದಲ್ಲೆಲ್ಲ ಅಡಿಕೆ ಹಾಕುದು ಇದಲ್ಲಿಯೇ. ನೋಡಿ, ಮತ್ತೆ ನೋಡಿ, ಮತ್ತೊಂದು ಓಪನ್ ಆಗ್ಲಿಲ್ಲ ಯಾಕ ನೋಡಿ, ಮತ್ತೊಂದು ಓಪನ್ ಆಗ್ಲಿಲ್ಲ ನೋಡಿ. ತುಂಬಾ ದಿನ ಬೇಕಿದು ಓಪನ್ ಆಗ್ಲಿಕ್ಕೆ. ಚಿಕ್ಕ ಚಿಕ್ಕ ಕಾಣ್ತಾ ಉಂಟಲ್ಲ, ಇದು ದೊಡ್ಡದಾಗಿ ಅಡಿಕೆ ಆಗ್ತದೆ. ಬನ್ನಿ, ಹಾಗೆ ಇಲ್ಲಿ ಉಂಟು. ಈಗ ಇಲ್ಲಿ ಒಂದು ಅಡಕೆ ಇರೋದು, ಈಗ ಇಲ್ಲಿ ಹಾಗೆ ಒಂದು ಅಡಕೆ ಇದೆ. ಈಗ ನೋಡಿ, ಒಂದು ಅಡಕೆ ಆಗಿದೆ. ಹಾಗೆ ಇರುವುದೊಂದು ನೋಡಿ, ಇಲ್ಲಿ ಇಲ್ಲಿ ದೊಡ್ಡ ಮರ ಉಂಟು. ಅದ್ರಲ್ಲಿ ಸಹ ಅಲ್ಲಿ ಸಹ ಸಿಕ್ಕಿ ಹಾಕಿದೆ, ಅಲ್ಲಿ ಕಟ್ಟಿದೆ, ಅದು ಇದರಲ್ಲಿ ಕಟ್ಟಿದೆ. ಹೀಗೆ ಹೀಗೆ ನೂಕು ಬರುದು, ಅದುವೇ ನೀರಿಗೆಲ್ಲ ಬರ್ಬೋದು. ನಾನು ಖುಷಿ ಪಡ್ತಾ ಇದ್ದೀನಿ. ಕಾಡು ಮಾವಿನ ಗಾಳ ಮರ ಉಂಟು ಇಲ್ಲಿ ಮೇಲೆ. ಕ ಮಾವಿನ ಮಾವಿನ ಮರದಿಂದ ಬಳ್ಳಿ ಬಂದಿದೆ. ಕ ನಾನು ಖುಷಿ ಪಡ್ತೇನೆ. ಬನ್ನಿ ನೋಡಿ ನೋಡಿ, ಅಣ್ಣ ಎಂತ ಮಾಡ್ತಾ ಇದ್ದಾರೆ ಅಂತ.
ವಾವ್ ಫ್ರೆಂಡ್ಸ್ ನೋಡಿ, ಅದೊಂದು ಉಂಟಲ್ಲ, ಒಂದು ಕಾರ್ಟೂನಲ್ಲಿ ಉಂಟು, ಹೀಗೆ ತೆಗೆದು ಬಿಡ್ತಾರೆ, ಆ ಶೇಪಲ್ಲಿ ಉಂಟು ನೋಡಿ. ಇದಕ್ಕೊಂದು ರಬ್ಬರ್ ಬ್ಯಾಂಡ್ ಇಟ್ಟರೆ ಇತ್ತು, ಅದು ಸ್ವಲ್ಪ ದೊಡ್ಡದಿದೆ.
ನೋಡಿ ಎಂತ ಮಾಡ್ತಾ ಇದ್ದಾನೆ ಅಂತ ಅಲ್ಲಿ. ಅದು ಅಣ್ಣನ ಜೊತೆ ಅದು ತುಂಡಾಗ್ತಾನೆ, ತುಂಡು ಮಾಡಿದ್ದಾರೆ ನೋಡಿ. ಸಿಂಗಲ್ ಹೀಗೆ ಓಪನ್ ಆಗ್ತದೆ ಈಗ. ನೋಡಿ ನೋಡಿ, ಇಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಇದಾಗಿದೆ ಅಂತ ಅಡಕೆ ನೋಡಿ. ಇಲ್ಲಿ ಚಿಕ್ಕ ಚಿಕ್ಕ ಅಂತ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಆಗಿದೆ ಚಿಕ್ಕ ಚಿಕ್ಕದ್ದು. ಚಿಕ್ಕ ಅಡಕೆಗೆ ನಳ್ಳಿ ಅಂತ ಹೇಳುದು ನೋಡಿ. ಈಗ ನಾನು ಇದು ಇಲ್ಲಿ ಇಳಿದು ತೋರಿಸುತ್ತೀನಿ ಅಂತ ಉಂಟಂತ ಕೇಳ. ನೋಡಿ, ಎಲ್ಲ ಚಿಕ್ಕ ಅಡಕೆ ಉಂಟು. ಇದು ಮನೆಗೆ ತಕೊಂಡು ಇದು ದೊಡ್ಡ ಆದ್ರೆ ಅಡಿಕೆ ಹೋಗ್ತದೆ. ಇದು ಒಳ್ಳೆ ಇದುವೇ. ಇದನ್ನು ನಾವು ಮನೆಗೆ ತಕೊಂಡು ಹೋಗ್ತೀವಿ. ಬನ್ನಿ, ಬದಿಯಲ್ಲೆಲ್ಲ ಹಣ್ಣೆಲ್ಲ ಇರ್ತದೆ, ಹಣ್ಣೆಲ್ಲ ಇರ್ತದೆ. ಅದನ್ನ ಅದನ್ನ ತಿನ್ನು ಟೇಸ್ಟ್ ಮಾಡಿ ನೋಡುವ ಬನ್ನಿ. ಅಲ್ಲಿ ಹಣ್ಣಾದ್ರೆ ಹಣ್ಣಾದ್ರೆ ತಿನ್ನುವ, ಹಣ್ಣು ಆಗಲೇ ಇದ್ರೆ ಬೇಡ. ನೋಡಿ, ಅಲ್ಲಿ ಅಣ್ಣ ಕೂತ್ಕೊಂಡಿದ್ದೆ, ನಾನು ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಈಗ ಅಲ್ಲಿ ಕೂತ್ಕೊಂಡ. ಆ ಉಪ್ಪಡ್ರ ಮಾಡ್ಕೊಂಡಿದ್ದ ಉಪ್ಪಡ್ರ. ಇದು ಬೇಳೆ ಗಿಡ, ಹೀಗೆ ಇಲ್ಲ, ನಾವು ಬಂದಿರುಗೂ ಇಲ್ಲ. ಇದನ್ನ ಹೇಳುದು ದಿವ್ಯ ಅಂತ. ನೋಡಿ, ಇದನ್ನ ನಾನು ಕೂತ್ಕೊಳ್ಬೋದು ನೋಡಿ. ಈ ಮರಕ್ಕೆ ಜಿ ಗುಜ್ಜಿ ಸಹ ಹೇಳ್ಬೋದು ನಾವು, ಹಾಗೆ ಹೇಳುದು ಜಿ ಗುಜ್ಜಿ ಅಂತ. ಕನ್ನಡದಲ್ಲಿ ಕನ್ನಡದಲ್ಲಿ ಹೇಳುದು ದಿವ್ಯಸ್ ಅಂತ ಹೇಳ್ತಾರೆ. ನೋಡಿ, ಇದೊಂದು ಸಹ ಪೇಳೆರ ಮರ ಉಂಟು ನೋಡಿ. ಇದು ಚಿಕ್ಕ ಆಗಿದೆ, ಆಗ್ಲೂ ಸಹ ಇಲ್ಲ ಇದು. ನೋಡಿ, ಇಲ್ಲಿ ಮಣ್ಣು ಸಹ ಉಂಟು. ಇದು ಬೆಳೀಲಿಲ್ಲ, ಬೆಳೆದ ಮೇಲೆ ಕೊತ್ತಿ ಕೊಯ್ದು ಕೊತ್ತಿ ನೀರು ಕುಡಿಬೋದು, ಅದರ ಅದರ ಬಾವಿ ತಿನ್ಬೋದು. ನೋಡಿ, ಒಂದು ಒಂದು ಚಿಕ್ಕದುಂಟು ಈಗ ಅಡಿಕ.
ಮತ್ತೆ ಇದೊಂದು ಚಿಕ್ಕದುಂಟು ಇಲ್ಲಿ.
ಈಗ ನೋಡಿ, ಇಲ್ಲಿ ಸಹ ಒಂದು ಕಾಣ್ತಾ ಉಂಟು ಈಗ.
ನಾವು ವಾಕಿಂಗ್ ಮಾಡಿ ಎಲ್ಲ ಆಯ್ತು, ಯಾವನ್ನ ಸಹ ಸಿಕ್ಕಿರ್ಲಿಲ್ಲ. ಬೊಂಡೊಂದಾಗಿತ್ತು, ಅದು ತುಂಬಾ ಬೆಳಿಬೇಕಷ್ಟೇ. ಬೆಳೆದ ಮೇಲೆ ಅದನ್ನ ಕೆತ್ತಿ ನೀರು ಕುಡಿದು ಬಾವಿ ತಿನ್ಬೋದು. ಅದನ್ನ ಅಜ್ಜೆ ಕಟ್ ಮಾಡಿ ಬಾವಿ ತಿನ್ಬೋದು. ಇವತ್ತನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್.
ಮಾಡಿ.